ಅಯ್ಯೋ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಪಾಪುಗೆ ಬೆಳ್ಳಿ ಉಡ್ದಾರ ತಗೊಂಡಿದ್ದೆ ನಾನು, ಹಾಕನ ಅಂತನ. ಆದರೆ ನಾಮಕರಣಕ್ಕೆ ಹಾಕನ ಬಿಡು ಒಂದೇ ಸಲನ, ಅವಾಗಾದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಇಟ್ಕೊಂಡಿದ್ದೆ. ಆದರೆ ನಮ್ಮ ದೊಡ್ಡಮ್ಮ ನನ್ನ ನಾಮಕರಣಕ್ಕೆ ಕರೀಲೇ ಇಲ್ವಲ್ಲ. ಮಗಳನ್ನು ಅಳಿಯನ್ನು ಕರೆದು ಅದೇ ಹೋಗ್ಬಿಟ್ರು. ನನ್ನೊಂದು ಮಾತನ್ನು ಕರೀಲೇ ಇಲ್ವಲ್ಲ. ಬಾರಿ ಜಿಲೇಬಿ ನೀನು ನಾಮಕರಣಕ್ಕೆ ಅಂತಾನ ಕರೆದಿದ್ರೆ ನಾನು ಎಷ್ಟು ಖುಷಿಯಿಂದ ಹೋಗ್ತಿದ್ದೆ ಈ ಬೆಳ್ಳಿ ಉಡ್ದಾರ ತಗೊಂಡು ನಾನು ಗೌರಿ ಜೊತೆ. ಅಯ್ಯೋ, ಯಾಕೆ ಹಿಂಗೆ ಮಾಡಿಬಿಟ್ರು? ನನಗದೇ ತವ್ರ ಮನೆ ಅಂತ ತಿಳ್ಕೊಂಡಿದ್ದೆ. ಆದರೆ ಗೌರಿನೂ ದೊಡ್ಡಮ್ಮ ಈ ಥರ ಮಾಡ್ತಾರೆ ಅಂತ ತಿಳ್ಕೊಂಡಿರಲಿಲ್ಲ. ಗೌರಿ ಹೋದರೆ ಹೋಗ್ಲಿ ಬಿಡು, ಅವಳು ಈ ಮನೆ ಸೊಸೆ. ಆದರೆ ದೊಡ್ಡಮ್ಮ ಒಂದು ಮಾತನ್ನು ಬಾ ನೀನು ನಾಮಕರಣಕ್ಕೆ ಅಂತ ಕರೀಲಿಲ್ವಲ್ಲ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಮಗಳು ಹುಟ್ಟಿದ್ರೆ ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಮಗಳನ್ನೇ ನನ್ನ ಮಗುಗೆ ಮಾಡ್ಕೋಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದರೆ ಆ ದೇವರು ಅವರಿಗೂ ಗಂಡು ಮಗು ಕೊಟ್ಬಿಟ್ಟು ನನ್ನ ಆಸೆ ನಿರಾಸೆ ಮಾಡ್ದ. ಆದರೆ ಈಗ ನಾಮಕರಣಕ್ಕೂ ಹೋಗದೆ ಇರೋ ಹಂಗಾಗೋಯ್ತಲ್ಲ. ಛೇ, ಎಂಥ ಕೆಲಸ ಆಗೋಯ್ತು. ನಾನು ಅದು ನನ್ನ ತವ್ರ ಮನೆನೇ, ಗೌರಿ ತವ್ರ ಮನೆ, ನನಗೂ ತವ್ರ ಮನೆ, ಹೆಂಗೋ ಅಲ್ಲೇ ನಮ್ಮ ಅಕ್ಕ ನಮ್ಮ ಮಾವ ಇದ್ದಾರೆ ಅಂತ ಹೇಳಿ ಎಷ್ಟು ಖುಷಿಯಿಂದ ಹೋಗೋಣ ಅಂತ ಹೇಳಿ ಆಸೆ ಇಟ್ಕೊಂಡಿದ್ದೆ ತುಂಬ ದಿವಸದಿಂದ. ಆದರೆ ನಮ್ಮ ದೊಡ್ಡಮ್ಮ ನನ್ನ ಒಂದು ಮಾತನ್ನು ಕರೀಲೇ ಇಲ್ವಲ್ಲ. ಗೌರಿ ಆದ್ರೂ ಹೋಗ್ಬೇಕಾದ್ರೆ ಬಾರೆ ಜಿಲೇಬಿ ನೀನು ಹೋಗೋಣ ನಾಮಕರಣಕ್ಕೆ ಅಂತನ ಒಂದು ಮಾತನ್ನು ಕರೀಲಿಲ್ಲ. ಅದಕ್ಕೆ ಯಾಕೋ ಬೇಜಾರು ಮಾಡ್ಕೊಂಡು ಕೂತಿದಾರಲ್ಲ. ಅತ್ಗೆ, ಅತ್ಗೆ, ಯಾಕತ್ಗೆ ಸಪ್ಪು ಕೂತಿದ್ದೀರಾ? ಏನಾಯ್ತು? ಏನದು ಕೈಯಲ್ಲಿ ಇಟ್ಕೊಂಡಿರೋದು? ಇದು ಬೆಳ್ಳಿ ಉಡ್ದಾರ ಕಣೆ ಸೀತಾ. ಹಾ, ಎಲ್ಲಿ ಪಾಪು ಕರ್ಕೊಂಬರ್ಲಿಲ್ವಾ? ಅತ್ತೆ ಎಲ್ಲೋಯ್ತು? ಅಯ್ಯೋ ಕರ್ಣನ ಅಮ್ಮ ದೇವಸ್ಥಾನ ಹತ್ರ ಕರ್ಕೊಂಡೋಯ್ತು. ಅಲ್ಲಿ ಯಂತ್ರ ಹಾಕಿಸ್ಕೊಬತ್ತೀನಿ, ಇವತ್ತು ಪೂಜಾರರು ಬಂದವ್ರೆ, ಯಂತ್ರ ಹಾಕಿಸ್ಕೊಬತ್ತೀನಿ, ನೀನ್ ಮಂತಕ್ ಹೋಗು ಅಂತಂತು. ಅದಕ್ಕೆ ನಾನು ಬಂದೆ. ಹಾ, ಅಲ್ಲ ಅತ್ಗೆ, ಬೆಳ್ಳಿ ಉಡ್ದಾರ ಯಾರ್ದದು? ಹಾ, ನನ್ನ ಅಳಿಯಿಂದ ಅವನಿಗೆ ಹಾಕಕ್ ತಂದಿದ್ದೀರಾ ನೀವು? ಹಾ, ಎಲ್ಲಿ ಕೊಡಿ ಅತ್ಗೆ ನೋಡ್ತೀನಿ. ಎಷ್ಟು ಚೆನ್ನಾಗೈತೆ ಅತ್ಗೆ. ಹಾ, ಅಲ್ಲ ಅವ್ನ್ ಸೊಂಟಕ್ಕೆ ಹಾಕದ್ ಬಿಟ್ಟು ಹಂಗೆ ಇಟ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅತ್ಗೆ? ಹಾ, ಚೆನ್ನಾಗಿ ಕಾಣಿಸೋದು ಅವನಿಗೆ ಹಾಕಿದ್ರೆ. ಅಯ್ಯೋ ಸೀತಾ, ಅದು ನಿನ್ನ ಅಳಿಯಗೆ ಹಾಕಕ್ ತಂದಿರೋದಲ್ಲ ಅದು. ಮತ್ತೆ ಇನ್ಯಾರಿಗೆ ಹಾಕಕ್ ತಂದಿದ್ದೀರಾ ಇದನ್ನ? <laughs> ಏನು ಅಣ್ಣನಿಗೆ ಹಾಕ್ತೀರಾ? ಅವನಿಗೆ ಆಗಲ್ಲ, ಇದು ಚಿಕ್ಕದಾಗುತ್ತೆ. <laughs> ಚಿಕ್ಕ ಮಕ್ಳು ಅಷ್ಟೇನೆ ಬೆಳ್ಳಿ ಹುಡ್ದಾರ ಹಾಕೊಳ್ಳೋದು, ದೊಡ್ಡರು ಯಾರಾದ್ರೂ ಹಾಕಂತಾರ ಅತ್ಗೆ? ಹಾ, ಸುಮ್ಮನೆ ಇರು ಸೀತಾ, ನನ್ಗೀಗ್ಲೇ ಬೇಜಾರಾಗಿದೆ, ನೀನ್ ಸುಮ್ಮನೆ ತಮಾಷೆ ಮಾಡಬೇಡ. ಹಾ, ಅದು ನಿನ್ನಳಿಗೆ ಹಾಕಕ್ ತಂದಿರೋದಲ್ಲ, ನನ್ನಳಿಗೆ ಹಾಕಕ್ ಅಂತೇಳಿ ನಾನು ಆಲೆ ತುಂಬಾ ದಿವಸ ಆಯ್ತು ಇದನ್ನ ತಂದಿಟ್ಕೊಂಡು. ನಿಮ್ಮಳಿಯನ? ಯಾರತ್ಗೆ ಅವರು? ಹಾ, ಯಾರತ್ಗೆ ನಿಮ್ಮಳಿಯ? ಅಯ್ಯೋ ಸೀತಾ, ನನ್ಗಳಿಯ ಅಂದ್ರೆ ಇನ್ಯಾರಿದ್ದಾರೆ ಹೇಳು? ಹಾ, ಸೀನಣ್ಣ ಮತ್ತೆ ಲಕ್ಷ್ಮಿ ಅತ್ತಿಗೆ ಮಗ, ಅವನಿಗೋಸ್ಕರ ತಂದಿದ್ದೆ. ತುಂಬಾ ದಿವಸ ಆಯ್ತು ಆಲೆ ಇದನ್ನ ಬೆಳ್ಳಿ ಉಡ್ದಾರ ತಂದು ಯಾರಿಗೂ ತೋರಿಸಿರ್ಲಿಲ್ಲ. ಹಾ, ನಾಮಕರಣಕ್ಕೆ ಹಾಕಣ ಅಂತನ.
ಹೌದಾ? ಮತ್ತೆ ನಾಮಕರಣ ಆಯ್ತೇನೋ ನಿನ್ನೆನೋ ಮೊನ್ನೆನೋ? ನೀವು ಹೋಗಿ ಇಲ್ಲ, ಉಡ್ದಾರ ಇಟ್ಕೊಂಡು ಸುಮ್ಮನೆ ಇಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀರಾ, ಬೇಜಾರ್ ಮಾಡ್ಕೊಂಡಿದ್ದೀರಾ ಅದನ್ನ ನೋಡ್ತಾನ. ಯಾಕೆ ಅತ್ತಿಗೆ? ಹೋಗಿ ಹಾಕ್ಬೇಕು ತಾನೇ ನಾಮಕರಣಕ್ಕೆ ಹೋಗಿ. ಹಾ, ಇಲ್ಲಿ ಕೂತ್ಕೊಂಡು ಬೇಜಾರ್ ಮಾಡ್ಕೊಂಡ್ರೆ ಅವ್ನು ಬಂದು ಹಾಕಿಸ್ಕೊಂತಾನ? ಹಾ, ಏನ್ ಅತ್ಗೆನೋ ಏನೋ. ಅಲ್ಲ ಸೀತಾ, ಯಾರಾದ್ರೂ ಕರೀದೇ ಇದ್ರೆ ನೀನು ಹೋಗ್ತೀಯ ಅವ್ರ ಮನೆಗೆ? ಏನಾದ್ರೂ ಮದ್ವೆ, ನಾಮಕರಣ, ಗೃಹ ಪ್ರವೇಶ ಅಂತಂದ್ರೆ ಕಾರ್ಯ ಏನಾನ ಅವ್ರ ಮನೆ ಕಾರ್ಯಕ್ಕೆ ಕರೀದೇನೆ ನೀನು ಹೋಗ್ತೀಯಾ ಹೇಳು? ಹಾ, ಅಯ್ಯೋ, ಕರೆದ್ರೆ ತಾನೇ ಅತ್ತಿಗೆ ಹೋಗಕ್ಕಾಗೋದು, ಕರೀದೇ ಇದ್ರೆ ಹೆಂಗ್ ಹೋಗಕ್ಕಾಗುತ್ತೆ ಹೇಳಿ? ಹಾ, ಮತ್ತೆ ನನಗೂ ಈಗ ಅದೇ ಪರಿಸ್ಥಿತಿ ಬಂದಿದೆ. ನಾಮಕರಣಕ್ಕೆ ಅವರು ದೊಡ್ಡಮ್ಮ ಬಂದಿದ್ರಲ್ಲ ಗೌರಿರಮ್ಮ, ಅವ್ರೊಂದು ಮಾತನ್ನು ನನ್ನ ಕರೀಲಿಲ್ಲ ಗೊತ್ತಾ, ನಾಮಕರಣಕ್ಕೆ ಬಾ ಅಂತಾನ. ಹಂಗಿದ್ಮೇಲೆ ನಾನಾಗಿ ನಾನು ಹೆಂಗ್ ಹೋಗ್ಲಿ ಹೇಳು ನಾಮಕರಣಕ್ಕೆ ಕರೀದಲೇನೆ? ಹಾ, ಅವರು ಬೇಕು ಅಂತಾನೆ ಕರ್ದಿಲ್ವೋ ಅಥವಾ ಮರ್ತೋದ್ರು ಏನೋ ಗೊತ್ತಿಲ್ಲ. ನನಗಂತೂ ಅವತ್ತಿಂದ ತುಂಬಾ ಬೇಜಾರಾಗ್ತಿದೆ. ಗೌರಿ ಇನ್ನೂ ಬಂದಿಲ್ಲ ನಾಮಕರಣಕ್ಕೆ ಹೋದವಳು. ನಾನು ಹೋಗಿ ನಾಮಕರಣ ಮಾಡಿ ಈ ಬೆಳ್ಳಿ ಉಡ್ದಾರ ಅವನಿಗೆ ಹಾಕಣ ಅಂತನ ಎಷ್ಟು ದಿನದಿಂದನ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಆಸೆ ಎಲ್ಲ ನಿರಾಸೆ ಆಗೋಯ್ತು ಕಣೆ ಸೀತಾ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ. ಹೌದಾ ಅದ್ಗೆ, ನಿಮ್ಮನ್ನ ಕರೀಲಿಲ್ವಾ ಅವರು? ಅಯ್ಯೋ, ನನ್ನೂ ಕರೀಲಿಲ್ಲ ಅಂದ್ ಬಿಡು, ನಾನೇನ್ ಚಿಕ್ಕೋಳಲ್ವಾ ಈ ಮನೆಯಲ್ಲಿ? ಅಣ್ಣನಿಗೂ ಅತ್ತಿಗೆಯರಿಗೂ ಅಮ್ಮನಿಗೂ ಎಲ್ಲರಿಗೂ ಹೇಳಿರ್ತಾರೆ ಅಂತ ಸುಮ್ಮನೆ ಅದೇ. ನಿಮಗೆ ಹೇಳಿಲ್ವಾ ಅವರು? ಹಾ, ಅಯ್ಯೋ, ಅವ್ರು ನೋಡು ಎಲ್ಲೋ ಬೇಕು ಅಂತಾನೆ ಆ ಥರ ಮಾಡಿದ್ದಾರೆ ಅನ್ಸುತ್ತೆ. ಗೌರಿ ಅತ್ತಿಗೆನೇನೆ ಯಾಕೋ ಈ ಇತ್ತೀಚೆಗೆ ಒಂಥರ ಆಡ್ತಾ ಇದ್ದಾರೆ, ಒಂಥರ ಬದಲಾಗಿದ್ದಾರೆ ಅನ್ಸುತ್ತೆ. ಹಾ, ಮುಂಚೆ ಥರನೇ ಆಡ್ತಾ ಇದ್ದಾರೆ ಅಲ್ವಾ ಅತ್ತಿಗೆ? ಹೌದು ಸೀತಾ, ನನಗೂ ಹಂಗೆ ಅನ್ನಿಸ್ತೈತೆ. ಆದ್ರೆ ಏನ್ ಮಾಡೋದು, ಸುಮ್ಮನೆ ಜಗಳ ಬೇಡ ಅಂತ ಹೇಳಿ ಅನ್ಸರ್ಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಸೀತಾ, ಸೀತಾ, ಗೌರಿ ಅತ್ತಿಗೆ ನಾಮಕರಣ ಮುಗಿಸ್ಕೊಂಡು ಬಂದ್ಬಿಟ್ರಾ? ಹಾ, ಹ್ಞೂ ಕಣೆ ಸೀತಾ, ಮುಗಿಸ್ಕೊಂಡು 2 ದಿವಸ ಇದ್ದು ಬಂದ್ಬಿಟ್ಟೆ. ಹಾ, ನಾಮಕರಣ ಅಂತೂ ಎಷ್ಟು ಚೆನ್ನಾಗಾಯ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಹಾ, ಇದ್ರಾಗೆ ಬೂಂದಿ ಆಮೇಲೆ ಎಲ್ಲ ಮೈಸೂರು ಪಾಕನು ಮಾಡಿಸಿದ್ರು, ಇದ್ರಲ್ಲೇ ಇದಾವೆ. ಆಮೇಲೆ ನಿಮ್ಮಮ್ಮ ನಿಮ್ಮ ಅಣ್ಣ ಎಲ್ಲರೂ ಬಂದ್ಮೇಲೆ ಎಲ್ರಿಗೂ ಹಂಚು. ಹಾ, ಹ್ಞೂ ಸರಿ ಆಯ್ತು ಅತ್ತಿಗೆ. ಏನಂತ ನಾಮಕರಣ ಮಾಡಿದ್ರು? ಸೂರ್ಯ ಅಂತ ಇಕ್ಕಿದ್ದಾರೆ ಕಣೆ ಸೀತಾ, ತುಂಬಾ ಚೆನ್ನಾಗೈತೆ ಅಲ್ವಾ? ಸೂ ಇಂದನ ಬಂದಿತ್ತಂತೆ ಅಕ್ಷರ, ಅದಕ್ಕೆ ಸೂರ್ಯ ಅಂತ ಇಟ್ಟರೆ 2 ಅಕ್ಷರ ಇರುತ್ತೆ, ಕರಿಯೋಕ್ಕೂ ಚೆನ್ನಾಗಿರುತ್ತೆ, ಹೆಸರುನು ಚೆನ್ನಾಗಿ ಐತೆ ಅಂತ ಹೇಳಿ ಸೂರ್ಯ ಅಂತಾರ ಹೊಳಿಲಿ ನಮ್ಮ ಮನೆಗೆ ಅಂತನ ನಮ್ಮ ಅತ್ತಿಗೆನು ನಮ್ಮ ಅಣ್ಣನೂ ಸೂರ್ಯ ಅಂತ ಇಕ್ಕಿದ್ದಾರೆ. ಚೆನ್ನಾಗೈತಾ? ಎಲ್ರೂ ಬಂದಿದ್ರು, ತುಂಬಾ ಚೆನ್ನಾಗಿತ್ತು ನಾಮಕರಣ ಅಂತನು. ನಿಮ್ಮ ಅಣ್ಣ ಬರ್ರಿ ಹೋಗೋಣ ಅಂತಂದ್ರೆ ಬರ್ಲೇ ಇಲ್ಲ, ಕೆಲಸ ಐತೆ ಅಂತನ ನನ್ನೊಬ್ಬಳನ್ನೇ ಕಳ್ಸಿದ್ರು. ಎಷ್ಟೊಂದ್ ಜನ ಬಂದಿದ್ರು, ಮೊಯ್ ದುಡ್ಡೆ ಸುಮಾರು 1,000 ಆಗಿರ್ಬೋದೇನಪ್ಪ, ಅಷ್ಟು ಜನ ಬಂದು ಎಲ್ಲ ಮೊಯ್ ಕೊಟ್ಟೋದ್ರು. ನನ್ಗಂತೂ ತುಂಬಾ ಸಂತೋಷ ಆಯ್ತು. ಕರ್ಣ ಎಲ್ಗೋದ್ನಿ? ಕರ್ಣ ಆ ಅಮ್ಮಯ್ಯ ಎಲ್ಗೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೈತೆ, ಏನೋ ಯಂತ್ರ ಹಾಕಿಸ್ಕೊ ಬರ್ತೀನಿ ಅಂತಾನ. ಅಲ್ಲ ಅತ್ಗೆ, ಅಲ್ಲಿ ಎಲ್ರೂ ಕೇಳಿದ್ರ? ಜಿಲೇಬಿ ಅತ್ತಿಗೆನ ಕೇಳಿಲ್ವಾ? ಲಕ್ಷ್ಮಿ ಅಕ್ಕನು, ಸೀಮಾವನು? ಅಯ್ಯೋ, ಇವಳನ್ನ ಕೇಳ್ತಾರೆ? ನಾನು ಹೋಗಿದ್ನಲ್ಲ. ಅಯ್ಯೋ, ನಾನು ಅತ್ತೆ ಆಗೋಳು, ನಾಮಕರಣ ಮಾಡ್ಬೇಕಾಗಿರೋಳು ನಾನೇನೆ. ನಾನು ಹೋದ್ಮೇಲೆ ಇನ್ಯಾರನ್ನ ಕೇಳ್ತಾರೆ ಹೇಳು? ಅಯ್ಯೋ, ಅವರು ಇನ್ಯಾರನ್ನು ಕೇಳಿಲ್ಲ. ನಿನ್ ಗಂಡನ್ನು ಕರ್ಕೊಂಬರಕ್ಕಿಲ್ವಾ ಅಂತಂದ್ರು. ಅವ್ರ ಕೆಲಸ ಬರಲ್ಲ ಅಂತಂದೆ. ಹೌದಾ, ಇನ್ನೊಂದ್ಸಲ ಯಾವಾಗಾದ್ರೂ ಗಂಡನ್ನು ಕರ್ಕೊಂಡು ಬರೀವೆ ಅಂತ ಹೇಳು ಅಂತನ ಹೇಳ್ದ ನಮ್ಮ ಅಣ್ಣಯ್ಯ. ಹಾ, ಹೌದಾ ಗೌರಿ, ನನ್ನ ಯಾರು ಅಲ್ಲಿ ಕೇಳಲಿಲ್ವಾ? ಆ ಲಕ್ಷ್ಮಿ ಅತ್ತಿಗೆ ಆಮೇಲೆ ಸೀನಣ್ಣ ಜಿಲೇಬಿನ ಕರ್ಕೊಂಬರಕ್ಕಿಲ್ಲ ಅಂತ ಹೇಳಿ ಏನು ಕೇಳಲಿಲ್ವಾ? ಇಲ್ಲ ಕಣೆ ಜಿಲೇಬಿ, ಅವ್ರು ಯಾಕೆ ಕೇಳ್ತಾರೆ ಹೇಳು? ಅಯ್ಯೋ, ಅಲ್ಲ, ನಾನು ಹೋದ್ಮೇಲೆ ಇನ್ಯಾರು ಹೋಗಿದ್ರೆ ಏನು ಬಿಟ್ರೆ ಏನು ಅಲ್ವಾ? ನಾನು ಹೋಗಿರೋದ್ರಿಂದ ಅವ್ರು ಇನ್ ಯಾರು ಬಂದ್ರೆ ಏನು ಬಿಟ್ರೆ ಏನು ಬಿಡಮ್ಮ, ನೀನ್ ಬಂದಿದ್ಯಲ್ಲ ತುಂಬಾ ಸಂತೋಷ ಆಯ್ತು ಅಂತ ಅಂದ್ರು. ಹಾ, ಹೌದಾ ಗೌರಿ? ಅಲ್ಲ, ಲಕ್ಷ್ಮಿ ಅತ್ತಿಗೆ, ಸೀನಣ್ಣ ಅಲ್ಲಿ ಯಾರೂನು ಕೇಳಲಿಲ್ವಾ? ನಮ್ಮ ಅಕ್ಕ ಬಂದಿಲ್ಲ ಗುಲಾಬಿ? ಹ್ಞೂ, ನಿಮ್ಮ ಅಕ್ಕ ಒಬ್ಳು ಬಂದಿದ್ಲು, ಕೇಳ್ತಾ ಇದ್ಲು ಜಿಲೇಬಿ ಬಂದಿಲ್ವಾ ಅಂತನ. ಅವಳು ಬರ್ಲಿಲ್ಲ ಅಂತ ಹೇಳ್ದೆ, ಸುಮ್ಮನಾದ್ಲು ಅಷ್ಟೇನೆ. ಅದ್ ಬಿಟ್ರೆ ಇನ್ನೇನು, ನಮ್ಮ ಅತ್ತಿಗೆ ನಮ್ಮ ಅಣ್ಣಯ್ಯ ಯಾರು ಏನು ವಿಚಾರಿಸ್ಲಿಲ್ಲ. ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರು, ಹ್ಞೂ ಚೆನ್ನಾಗಿದ್ದಾರೆ ಅಂತ ಹೇಳ್ದೆ ಅಷ್ಟೇನೆ. ಹಾ ಸೀತಾ, ತಗೋ, ಇದ್ರಾಗೆ ಬೂಂದಿ ಮೈಸೂರು ಪಾಕು ಎಲ್ಲ ಐತೆ, ಜಿಲೇಬಿಗೂ ಕೊಡು ತಿನ್ಲಿ. ಹಾ, ನನಗೆ ಬಸ್ನಾಗ ಬಂದು ಸುಸ್ತಾಗೈತೆ. ಹಾ, ಒಂದ್ ಸ್ವಲ್ಪ ನಾನು ನೀರು ಕುಡ್ದು ಮನೆ ಕಂಬ್ತೀನಿ. ಹಾ ಸರಿ ಅತ್ತಿಗೆ, ಆಯ್ತು, ಎಲ್ರಿಗೂ ಕೊಡ್ತೀನಿ, ಹೋಗಿ ನೀವು ಮಲ್ಕೋ ಹೋಗಿ. ನೋಡ್ದ ಸೀತಾ, ಇಷ್ಟೇನ ಪ್ರೀತಿ ಅವ್ರದ್ದು, ಅತ್ತಿಗೆದು ಅಣ್ಣಯಿಂದನು. ಅಯ್ಯೋ, ನಾನಂತೂ ಎಷ್ಟು ಆಸೆ ಇಟ್ಕೊಂಡಿದ್ದೆ ಅವ್ರ ಮ್ಯಾಲೆ, ಆದ್ರೆ ನನ್ನೊಂದು ಮಾತನ್ನು ಕೇಳಿಲ್ವಂತೆ ಅವರು. ಯಾಕೆ ಬಂದಿಲ್ಲ ಅಂತನೂ ವಿಚಾರಿಸಿಲ್ವಂತೆ. ಅಯ್ಯೋ, ನಾನು ನನಗೆ ತವ್ರ ಮನೆ ಇಲ್ಲ ಅಂತಂದ್ರು ಗೌರಿ ಅಣ್ಣ ಅತ್ತಿಗೆನೆ ನನ್ಗೆ ಅಣ್ಣ ಅತ್ತಿಗೆ ಇದ್ದಂಗೆ, ಅವಳ ತವ್ರ ಮನೆ ನನ್ನ ತವ್ರ ಮನೆ ಅಂತೇಳಿ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಆ ಆಸೆ ಎಲ್ಲ ಮಣ್ಣು ಪಾಲಾಗೋಯ್ತು. ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ಈ ಥರ ಮಾಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ. ಅಯ್ಯೋ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಅವ್ರ ಮನೇಲಿ ಹುಟ್ಟಿಲ್ವಲ್ಲ, ಸುಮ್ಮನೆ ಆಸೆ ಇಕ್ಕೊಳ್ಳೋದು ತಪ್ಪು ಅನ್ಸುತ್ತೆ, ಹೋಗ್ಲಿ ಬಿಡು. ಅಯ್ಯೋ ಅತ್ತಿಗೆ, ಇದೇನಿದು ಒಳ್ಳೆ ಚಿಕ್ಕ ಮಕ್ಕಳು ಹೊತ್ತಂಗ್ ಅಳ್ತಾ ಇದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ ಅತ್ತಿಗೆ. ಅಯ್ಯೋ, ಕಣ್ಣೀರು ಹರ್ಸ್ಕೊಳ್ಳಿ, ಏನು ಪರವಾಗಿಲ್ಲ. ಅಯ್ಯೋ, ಅವರೆಲ್ಲ ಮರ್ತಿರ್ಬೇಕೇನೋ, ಗಡಿ ಬಿಡಿಲಿ ನಾಮಕರಣ, ಗಡಿ ಬಿಡಿಲಿ, ಯಾರು ಬಂದಿದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತ ನೋಡಿಲ್ಲ, ಅದಕ್ಕೆ ಕೇಳಿಲ್ಲ ಅನ್ಸುತ್ತೆ. ಅಯ್ಯೋ, ನೀವು ಅಂದ್ರೆ ಅವ್ರಿಗೆ ಎಷ್ಟು ಇಷ್ಟ ಅಂತ ನಿಮಗೆ ಗೊತ್ತಲ್ಲ ಅತ್ತಿಗೆ. ಹಾ, ಅಯ್ಯೋ, ಅವ್ರ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀವು ಈ ತರ ಅಳ್ತಾ ಕೂತಿದ್ದೀರಲ್ಲ ಅತ್ತಿಗೆ. ಹಾ, ಸಮಾಧಾನ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇನ್ನೊಂದ್ಸಲ ಹೋಗ್ಬಿಟ್ಟು ಹುಡ್ದಾರ ಹಾಕ್ಬಿಟ್ಟು ಮಾತಾಡ್ಸ್ಕೊಂಡ್ ಬರೀವ್ರಂತೆ, ಅಳಬೇಡಿ ಅತ್ತಿಗೆ. ಅಲ್ಲ, ನನಗೆ ದೊಡ್ಡಮ್ಮ ಕರೀದೇ ಇದ್ದಿದ್ಕೂ ಬೇಜಾರಾಗಿಲ್ಲ, ಗೌರಿ ಕರೀದೇ ಇದ್ಕೂ ಬೇಜಾರಾಗಿಲ್ಲ. ಆದ್ರೆ ಅಲ್ಲಿ ನಾನು ಬಂದಿಲ್ಲ ಅಂತ ಅವ್ರು ಒಂದು ಮಾತನ್ನು ಕೇಳಿಲ್ವಂತಲ್ಲ. ನಾನು ಖಂಡಿತ ಗೌರಿನ ಕೇಳಿರ್ತಾರೆ, ಕರ್ಕೊಂಬರಕ್ಕಿಲ್ವಾ ಅಂತ ಹೇಳಿ ಹೇಳಿರ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವರು ನನ್ನ ಬಗ್ಗೆನೇ ಏನು ಕೇಳಲೇ ಇಲ್ವಂತಲ್ಲ, ಅದಕ್ಕೆ ತುಂಬಾ ಬೇಜಾರಾಗ್ತೈತೆ ಸೀತಾ. ಹ್ಮ್, ನನ್ನ ತವ್ರ ಮನೇನೆ ಅದು. ನನಗೆ ನಿಜವಾಗ್ಲೂ ಅವ್ರ ಅಣ್ಣ ಅವರೇನೆ ನನ್ನ ಅಣ್ಣ ಅತ್ತಿಗೆ ಅಂತನ ಏನೇನೋ ಆಸೆ ಇಟ್ಕೊಂಡಿದ್ದೆ. ನಮ್ಮ ಅಪ್ಪ ಅಮ್ಮ ಅಂತೂ ಇಲ್ಲ, ನನಗೆ ಅವರೇ ಅಪ್ಪ ಅಮ್ಮ ಇದ್ದಂಗೆ, ತವ್ರ ಮನೇನೂ ಅದೇನೆ ಅಂತ ತಿಳ್ಕೊಂಡಿದ್ದೆ. ನನ್ನಳಿಯ ನನ್ನಳಿಯ ಅಂತ ನಾನು ಬೆಳ್ಳಿ ಉಡ್ದಾರ ತಂದಿದ್ದೆ. ನಾಮಕರಣಕ್ಕೆ ಹಾಕನ ಯಾರಿಗೂ ತೋರಿಸ್ದಂಗೆ ಇಟ್ಕೊಂಡು ಅವರೆಲ್ಲರಿಗೂ ಆಶ್ಚರ್ಯ ಆಗೋ ಥರ ಬೆಳ್ಳಿ ಹುಡುಗರ ತಗೊಂಡೋಗಿ ನಾಮಕರಣಕ್ಕೆ ಹಾಕೋಣ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಅದೆಲ್ಲನ ಈ ಥರ ಆಗೋಯ್ತು. ಅಯ್ಯೋ ಅತ್ಗೆ, ನಿಮಗೆ ಹೆಂಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸಮಾಧಾನ ಮಾಡ್ಕೊಳ್ಳಿ ಅತ್ಗೆ, ಆಗಿದ್ದಾಗೋಯ್ತು. ಏನೋ ಗಡಿಬಿಡಿಲಿ ಮರ್ತಿರ್ತಾರೆ, ಅದಕ್ಕೋಸ್ಕರ ನೀವು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ. ಇರಿ, ನೀರು ತಗೊಂಬತ್ತೀನಿ, ನೀರು ಕುಡಿಯೋರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.